ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪೆನ್ಡ್ರೈವ್ ಪುರಾಣಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಲ್ಲಿ HD Kumaraswamy ಮಾತನಾಡಿದ್ದಾರೆ. ತಾತನ ಬಗ್ಗೆ ಅಭಿಮಾನ ಇದ್ದರೆ ದಯವಿಟ್ಟು ಬರಬೇಕು ಅನ್ನುವಂಥ ಒಂದು ಕೋರಿಕೆಯನ್ನು ಮುಂದಿಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ವಾಪಸ್ ಬರಬೇಕು ಅಂತೇಳಿ. ನೋಡಿ, ರಾಜ್ಯದಲ್ಲಿ ಪ್ರಜ್ವಲ್ ಪೆನ್ಡ್ರೈವ್ ಪುರಾಣ, ತಾತ ದೇವೇಗೌಡರ ಬಗ್ಗೆ ಗೌರವ ಇದ್ದರೆ ವಾಪಸ್ ಬರಬೇಕು ಅಂತ ಹೇಳಿ ನಾವು ಮೊನ್ನೆಯಿಂದ ಹೇಳ್ತಾ ಇದ್ವಿ, ಈ ಮಾತನ್ನ ಹೇಳಬೇಕಾಗಿತ್ತು ಅಂತೇಳಿ. ಕಾರ್ಯಕರ್ತರ ಬಗ್ಗೆ ಅಭಿಮಾನ ಇದ್ರೆ ಬಾ, ಇದು 20-25 ದಿವಸ ಕಳೆದ ನಂತರ ಅಲ್ಲ, ಮೊದಲೇ ಹೇಳಬೇಕಾಗಿತ್ತು. ಪ್ರಜ್ವಲ್ಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಮನವಿಯನ್ನು ಮಾಡಿದ್ದಾರೆ. ಯಾವ ರೀತಿ ಡ್ಯಾಮೇಜ್ ಆಗ್ತಾ ಇದೆ ಈ ಕೇಸಿನಿಂದ, HD ಕುಟುಂಬಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಹಾಗಾಗಿ ಬರಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ಮನವಿಯನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬ್ಲೂ ಕಾರ್ನರ್ ನೋಟಿಸ್, ಇಂಟರ್ಪೋಲ್ ಎಲ್ಲ ಸಪೋರ್ಟ್ ಪಡೆದ ನಂತರ ಕೂಡ ಅವರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ ಅಂತಂದರೆ ಏನೋ ಒಂದು ಮಾಹಿತಿಗಳು ಆತನಿಗೆ ಹೋಗ್ತಾ ಇದೆ. ಯಾಕಂತಂದರೆ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಬ್ಲೂ ಕಾರ್ನರ್ ನೋಟಿಸ್ ಹೇಗೆ ಅಂತಂದರೆ ನೀವು ಯಾವುದೇ ಒಂದು ಹಾಲ್ ಮತ್ತೊಂದು ಮಗದೊಂದು ಹೋಟೆಲ್ ಹೋಗಬೇಕು ಅಂತಂದರೆ ಒಂದು ಪಾಸ್ಪೋರ್ಟಲ್ಲಿ ಕೇಳ್ತಾರೆ. ಪಾಸ್ಪೋರ್ಟ್ ನಂಬರಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಅಲರ್ಟ್ ಆಗುತ್ತೆ. ಆದರೆ ಅಲರ್ಟ್ ಆಗಿಲ್ಲ ಅಂತಂದರೆ ಆತನಿಗೆ ಯಾರೋ ಅಂಡರ್ ಕವರ್ ಅಂದರೆ ಬೇರೆಯವರು ಅವನಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಆಗ್ತಾ ಇರುವಂಥ ಎಲ್ಲ ಘಟನಾವಳಿಗಳನ್ನು, ಇದು ಕೇವಲ ತಾತ ದೇವೇಗೌಡರ ಬಗ್ಗೆ ಗೌರವ ಇದ್ದರೆ ಬಾ ಅನ್ನುವಂಥ ಹೇಳಿಕೆ ಕೇವಲ ಹೇಳಿಕೆಗೆ ಮಾತ್ರ ಸೀಮಿತ ಆಗ್ತಾ ಇದೆ ಅಥವಾ ನಿಜವಾದ ಕಾಳಜಿಯೇ ಗೊತ್ತಿಲ್ಲ. ಆದರೆ ಹೇಳುವಂಥ ಹೇಳಿಕೆಯನ್ನು ಮಾತ್ರ ಕೊಟ್ಟಿದ್ದಾರೆ ಕುಮಾರಸ್ವಾಮಿ. ಕೇಳಿಸ್ಕೊಳ್ಳಿ ಏನು ಹೇಳಿದ್ದಾರೆ.
ಕಾರ್ಯಕರ್ತರುಗಳ ಬಗ್ಗೆ ಗೌರವ ಇದ್ದರೆ, ಈ ಪಕ್ಷದ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಬರಬೇಕು. ದೇವೇಗೌಡರ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಮೊದಲು ಬಂದು SIT ತನಿಖೆಗೆ ಸಹಕಾರ ಕೊಡುವಂತ ಹೇಳಿದ್ದೇನೆ. ಸ್ವಲ್ಪ ಡ್ಯಾಮೇಜ್ ಆಗಿರೋದು ನಿಜ, ಡ್ಯಾಮೇಜ್ ಮಾಡಿದ್ದಾರೆ. ಡ್ಯಾಮೇಜ್ ಮಾಡಲಿಕ್ಕೆ ಈ ಪ್ರಕರಣವನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಬೃಹದೀಕರಿಸ್ಕೊಂಡಿರ್ತಕ್ಕಂಥದ್ದು. ಡ್ಯಾಮೇಜ್ ಮಾಡಬೇಕು ಅಂತಲೇ ಪಾಪ ಅದು ಇದರಲ್ಲಿ ಚರ್ಚೆ ಮಾಡಿಲ್ವ ದೂರವಾಣಿ ಕರೆಯಲ್ಲಿ? ಈಗಾಗಲೇ ದೇವೇಗೌಡರ ಕುಟುಂಬ ಸಂಪೂರ್ಣವಾಗಿ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟಿದ್ದೇವೆ, ನಾಶ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಹೇಳಿಲ್ವಾ? ನಾನು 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 ಅದನ್ನೇ ಹೇಳ್ತಾ ಇದ್ದೇನೆ, ಒಪ್ಕೋತೀನಿ. ಇಲ್ಲಿ ಪ್ರಶ್ನೆ ಬ್ರದರ್, ನಾನು ಈಗಾಗಲೇ ಅದಕ್ಕೆ ಮನವಿ ಮಾಡಿದ್ದು, ಈ ಒಂದು ತನಿಖೆಗೆ ಸಹಕಾರ ಕೊಟ್ಟು ನೀನು ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದು ನಿನ್ನಲ್ಲಿದ್ದರೆ ಬಂದು ಪ್ರೂವ್ ಮಾಡ್ಕೊಳಪ್ಪ. ತಪ್ಪಾಗಿದ್ರೆ ಶಿಕ್ಷೆಗೆ ತಲೆಬಾಗು ಅಂತಲೇ ನಾನು ಹೇಳ್ತಾ ಇರೋದು. ನೀನು ತಪ್ಪು ಮಾಡಿರ್ತಕ್ಕಂಥದ್ದು ಯಾರಿಗಾದರೂ ಕಾನೂನು ಬಾಹಿರವಾಗಿ ಈ ಒಂದು ಪ್ರಕರಣದಲ್ಲಿ ನೀನು ಒತ್ತಡಗಳನ್ನು ಹಾಕಿ ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಸಾಬೀತಾದರೆ ತಲೆಬಾಗ್ಲೇಬೇಕು ನೀನು. ಇದಕ್ಕೋಸ್ಕರ.
ಅವ್ರ ಸಂಪರ್ಕದಲ್ಲೂ ಇಲ್ಲ. ಅವನೇನೋ ಒಂದು ವಾರ ಟೈಮ್ ಕೇಳ್ದ. SIT ಅವ್ರು ನೋಟಿಸ್ ಕೊಟ್ಟಾಗ ಪತ್ರಿಕೆಯಲ್ಲಿ ಮೊನ್ನೆ ಓದ್ತಾ ಇದ್ದ, ನೆನ್ನೆ ಮಾಧ್ಯಮ ಸ್ನೇಹಿತರ ಮುಂದೆನೇ ಹೇಳಿದೆ, ಒಂದು ವಾರ ಟೈಮ್ ಕೇಳ್ದ ಅವನು. ಒಂದು ವಾರ ಟೈಮ್ ಕೇಳಿದ್ರೆ ನಿರಾಕರಣೆ ಮಾಡಿ ಮತ್ತಿನ್ನೊಂದು ಕೇಸ್ನ ರೇಪ್ ಮಾಡಿದ್ದಾನೆ ಅಂತ ಹೇಳಿ ಇನ್ನೊಂದು ಕೇಸನ್ನು ಮಾಡ್ಕೊಂಡ್ರು ಅಂತಕ್ಕಂಥದ್ದು ಪತ್ರಿಕೆಯಲ್ಲಿ ಓದಿದೆ ಮೊನ್ನೆ. ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಭಯ ಬಿದ್ದಿರ್ಬೋದು.
ಸರ್, ಉದ್ಯಮಿ ಒಬ್ರು ಸಹಾಯ ಮಾಡ್ತಿದ್ದಾರೆ ಅಂತ ಹೇಳಿ ಸರ್ ಮೂಲತಃ ಹೇಳ್ತಾರೆ.
ನನಗೆ ಗೊತ್ತಿಲ್ಲಪ್ಪ, ನನ್ನ ಹತ್ರ ಯಾವ ಉದ್ಯಮಿಗಳು ನನ್ನ ಹತ್ರ ಬ್ರದರ್.
ಆ ಪ್ರಶ್ನೆ ಇಲ್ಲ ಬಿಡೋ. ಓಕೆ, ವಿಜಯ್ ನಮ್ಮ ಪ್ರತಿನಿಧಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ವಿಜಯ್, 26 ದಿನಗಳ ನಂತರ ಕುಮಾರಸ್ವಾಮಿ ಅವರು ಈ ಹೇಳಿಕೆ ನಾವು ಮೊದಲಿಂದಲೇ ಹೇಳ್ತಾ ಇದ್ವಿ, ಮೊದಲೇ ಡಿಮಾಂಡ್ ಮಾಡಬೇಕಿತ್ತು, ಬನ್ನಿರಿ ಬರಬೇಕು ಮತ್ತೊಂದು ಅಂತೇಳಿ. ಈಗ ರಾಜಕೀಯದ ಹೊರತಾಗಿ ಇದನ್ನು ವಿಶ್ಲೇಷಣೆ ಮಾಡೋದಿದ್ರೆ ಯಾರಿಗೂ ಆತ ಬರೋದು ಬೇಡ, ಯಾರಿಗೂ ಆತ ಹೋಗೋದು ಬೇಡ, ರಾಜ್ಯಕ್ಕೂ ರಾಜ್ಯ ಸರ್ಕಾರಕ್ಕೂ ಬೇಡ, ಕುಮಾರಸ್ವಾಮಿ ಅವ್ರಿಗೂ ಬೇಡ, ಕೇಂದ್ರ ಸರ್ಕಾರಕ್ಕೂ ಬೇಡ, ಯಾರಿಗೂ ಬೇಡ. ಆದರೆ ಸುದ್ದಿ ಸುದ್ದಿಯಾಗಿದೆ, ಮಾಧ್ಯಮ ಬಿಡ್ತಾ ಇಲ್ಲ. ಹಾಗಾಗಿ ಮಾಧ್ಯಮಕ್ಕಾಗಿ ಅವರು ಈ ಹೇಳಿಕೆಗಳನ್ನು ಕೊಡಬೇಕಾಗತ್ತೆ. ನನಗನ್ಸೋದು ಇದು, ನಿಮ್ಗನ್ಸೋದೇನು?
ಜಯಪ್ರಕಾಶ್, ಖಂಡಿತವಾಗ್ಲೂ ಕೂಡ, ಯಾಕಂದ್ರೆ ಹಾಸನದ ಆ ಪೆನ್ಡ್ರೈವ್ ಪ್ರಕರಣ ಬಂದಾಗಿನಿಂದ ಇಲ್ಲಿವರೆಗೂ ನೋಡೋದಾದ್ರೆ ಪ್ರಕರಣದ ಮೂಲ ಸ್ವರೂಪ ಬಿಟ್ಟು ಉಳಿದೆಲ್ಲವೂ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರುವಂಥದ್ದು. ಇಲ್ಲಿವರೆಗೂ ಕೂಡ ಅದು ಯಾವ ರೀತಿ ಆಗಿದೆ ಅಂತಂದ್ರೆ, ಕುಮಾರಸ್ವಾಮಿ ವರ್ಸಸ್ DK Shivakumar ನಡುವಿನ ವಾಕ್ಸಮರಕ್ಕೆ ಈ ಪ್ರಕರಣ ನಿಂತಿರುವಂಥದ್ದು. ಪ್ರತಿದಿನ ನೀವು ಅಬ್ಸರ್ವ್ ಮಾಡಿ, ಪ್ರತಿದಿನ ನೋಡಿ, ಮಾಧ್ಯಮಗಳಲ್ಲಿರಲಿ ಅಥವಾ ಹೊರಗಡೆ ಇರಲಿ, ಎಲ್ಲ ಕಡೆ ಕೂಡ ಈ ಪ್ರಕರಣ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಒಂದು ಹೇಳಿಕೆ, ಮತ್ತೊಂದು ಕಡೆ DK Shivakumar ಒಂದು ಹೇಳಿಕೆ, ಮತ್ತು ಅವರ ಆಡಿಯೋ ಬಿಡುಗಡೆ, ಇವರ ಆಡಿಯೋ ಬಿಡುಗಡೆ, ಇವೇ ಕೂಡ ಸಾಕಷ್ಟು ಕೂಡ ಸುದ್ದಿ ಆಗ್ತಾ ಇರುವಂಥದ್ದು. ಅದು ಒಂದೊಂದು ಬಹಳ ಸ್ಪಷ್ಟ. ಯಾಕಂದ್ರೆ prajwal revanna ಅಂದ್ರೆ ಹೊರಗಡೆ ಹೋಗಿದ್ದೇನಿದೆ ಅದು ದೊಡ್ಡ ಅಪರಾಧ ಆಗಿರುವಂಥದ್ದು. ಜೊತೆಗೆ ಬಂದು ಅವರು ಸರೆಂಡರ್ ಆಗಿ ತನಿಖೆಯನ್ನ ವಿಚಾರಣೆ ಎದುರಿಸಬೇಕು. ಅದು 20, ಸುಮಾರು 18, 19, 20 ದಿನಗಳ ನಂತರ ಈಗ ಖುದ್ದು ಕುಮಾರಸ್ವಾಮಿ ದೇವೇಗೌಡರ ಬಳಿ ಮನವಿ ಮಾಡಿರುವಂಥದ್ದು, ಜೊತೆಗೆ ಅವರು ಕೂಡ ಹೇಳಿರುವಂಥದ್ದು ಅವರು ಬರಬೇಕು ಅಂತ. ಅಂದ್ರೆ prajwal revanna ಇವರ ಸಂಪರ್ಕದಲ್ಲಿ ಇಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆ ಉದ್ಭವ ಆದ್ರೆ, prajwal revanna ಎಲ್ಲವೂ ಕೂಡ ಗೊತ್ತಿದ್ದು ವಿದೇಶದಲ್ಲಿ ಇದ್ದಾರಾ ಅನ್ನುವಂಥದ್ದು ಕೂಡ ಚರ್ಚೆ ಆರಂಭ ಆಗಿರುವಂಥದ್ದು. ಜೊತೆಗೆ ಕುಮಾರಸ್ವಾಮಿ ಹೇಳಿದ ತಕ್ಷಣ ಪ್ರಜ್ವಲ್ ಬಂದ್ಬಿಡ್ತಾರ ಅನ್ನುವಂಥದ್ದು ಕೂಡ ಈಗ ಚರ್ಚೆ ವಿಚಾರ ಆಗಿರುವಂಥದ್ದು. ಅಂದ್ರೆ prajwal revanna ಕರ್ಕೊಬರೋಕೆ ಇಷ್ಟೊಂದು ಹರಸಾಹಸ ಪಡಬೇಕಾ ಆಗುತ್ತಾ, ಅಂದ್ರೆ ಕಾನೂನು ಸಂಕಲೆಯಲ್ಲಿ ಇಷ್ಟೊಂದು ಕ್ಲಿಷ್ಟಕರವಾಗಿದೆಯಾ ಅನ್ನುವಂಥದ್ದು ಕೂಡ ಸಾರ್ವಜನಿಕವಾಗಿ ಈಗ ಚರ್ಚೆ ವಿಚಾರ ಆಗಿರುವಂಥದ್ದು. ಅಂತಿಮವಾಗಿ ಯಾವಾಗ prajwal revanna ಬರ್ತಾರೆ ಅಥವಾ ಯಾವಾಗ ಕರ್ಕೊಂಡು ಬರ್ತಾರೆ ಅನ್ನುವಂಥದ್ದು ಕೂಡ ಈಗ ಏನು ಸಾಕಷ್ಟು ಕೂಡ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ನೋಡ್ಬೇಕು. ಈಗ ಕುಮಾರಸ್ವಾಮಿ ಕಳೆದ 2 ದಿನಗಳಿಂದ ಕೂಡ ನಿರಂತರ ಪ್ರತಿದಿನ ಕೂಡ ಮನವಿ ಮಾಡ್ತಾ ಇರೋದು ಬನ್ನಿ ಅಂತ, ಅವರ ಮನವಿಗ ಹೋಗೊಟ್ಟಾದ್ರೂ ಕೂಡ ಬರ್ತಾರಾ ಅನ್ನುವಂಥದ್ದು. ಜೊತೆಗೆ ಈ ಪೆನ್ಡ್ರೈವ್ ಪ್ರಕರಣ ವಿಚಾರ ಏನಿದೆ ಜಯಪ್ರಕಾಶ್, ಇದು ರಾಜಕೀಯ ಸ್ವರೂಪ ಸಂಪೂರ್ಣವಾಗಿ ಪಡೆದುಕೊಂಡಿರುವಂಥದ್ದು. ನೋಡ್ಬೇಕಿದ್ದಕ್ಕೆಲ್ಲ ತಾರ್ಕಿಕ ಅಂತ್ಯ ಯಾವಾಗ ಕಾಣುತ್ತೆ ಅನ್ನುವಂಥದ್ದು. ಅಂದ್ರೆ ಒಂದೊಂದು ಬಹಳ ಸ್ಪಷ್ಟ, ಪ್ರತಿದಿನ ಒಂದು ರೀತಿಯಲ್ಲಿ ನಾಟಕೀಯ ತಿರುವುಗಳು, ಹೊಸ ಹೊಸ ರೀತಿಯ ಚರ್ಚೆಗಳಿಗೆ ಕಾರಣ ಆಗಿರುವಂಥದ್ದು. ಜಯಪ್ರಕಾಶ್.
Thank you ನಿಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.